Hi, hello, good morning, welcome back to my new vlog ಅಂತ ಹೇಳ್ತಾ, ಇದು ಗೌರಿ ಗಣೇಶ ಹಬ್ಬದ ಲಾಗ್ ಆಗಿರುತ್ತೆ. ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ ಅಂತ ಹೇಳ್ತಾ, ನಾವು ನೈಟ್ ಶಾಪಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ಶಾಪಿಂಗ್ ಲಾಗ್ನೇ ಸಪ್ರೇಟು, ಗೌರಿ ಗಣೇಶ ಹಬ್ಬದೇ ಸಪ್ರೇಟ್ ಲಾಗ್ ಮಾಡಬೇಕು ಅಂದ್ಕೊಂಡೆ. ದೇವರಾಣೆಗೂ ಆಗಲಿಲ್ಲ, ಯಾಕಂದರೆ ಅಷ್ಟು ಕ್ರೌಡ್ ಇತ್ತು. ಯಾಕಂದರೆ ಹಬ್ಬದ ಇನ್ನೊಂದು ದಿನ ಬಟ್ಟೆ ತೊಗೊಳಕ್ಕೆ ಹೋದರೆ ಗೊತ್ತಲ್ಲ, ನೀವು ಕೆಲವೊಬ್ರು ಹೋಗೇ ಹೋಗಿರ್ತೀರ ಅಲ್ಲಿ ಸಿಚುವೇಶನ್ ಹೇಗಂತ ಹೇಳ್ಬಿಟ್ಟು. ಸೊ ಬಟ್ಟೆ ತೊಗೊಂಡು ಬಂದಿದ್ದೆ, 10 ಗಂಟೆ ಆಯಿತು. ಯಾವ್ಯಾವ ಬಟ್ಟೆ ತೊಗೊಂಡು ಬಂದೆ ಅಂತಲೂ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಡೈರೆಕ್ಟ್ ಸ್ಟಿಚ್ ಹಿಡಿಯೋಕೆ ಕೊಟ್ಬಿಟ್ಟು ಬಂದಿದ್ವಿ. ಸೊ ಇವಾಗ ಟೈಮ್ ಬಂದು 11:15. ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ. ಇನ್ನೂ ತಿಂಡಿ ಮಾಡಿಲ್ಲ, ದೇವ್ರ ಪೂಜೆ ಮಾಡಿಲ್ಲ. ಸೊ ದೇವ್ರ ಪೂಜೆ ಮಾಡಿ ತಿಂಡಿ ಮಾಡಿ ಸಿಗ್ತೀನಿ.
ನನಗಿಂತ ಮುಂಚೆ ಪ್ರಿಯಾ ವಿಂದ್ಯ ಹೋಗಿ ಆಲ್ರೆಡಿ ಬಟ್ಟೆನ ನೋಡ್ತಾಯಿದ್ರು. ಸೊ ನಾನು ಆಮೇಲೆ ಹೋಗಿ ಜಾಯ್ನ್ ಆದೆ. ಈ ಬಟ್ಟೆ ಅಂಗಡೀಲಿ ನಮಗೆ ಬಟ್ಟೆ ಇಷ್ಟ ಆಗಲಿಲ್ಲ. ಸೊ ನೆಕ್ಸ್ಟ್ ಬಟ್ಟೆ ಅಂಗಡಿಗೂ ಹೋದ್ವಿ, ಅಲ್ಲೂ ನೋಡಿದ್ವಿ. ಆಲ್ಮೋಸ್ಟ್ ಗೌರಿ ಹಬ್ಬಕ್ಕೆ ಬಟ್ಟೆ ತೊಗೊಳಕ್ಕೆ ಕೆ ಆರ್ ನಗರದ ಎಲ್ಲ ಬಟ್ಟೆ ಅಂಗಡಿಗೂ ವಿಸಿಟ್ ಮಾಡಿಬಿಟ್ಟಿದ್ದೀವಿ ಅವತ್ತೊಂದು ದಿನ. ನಾನು ಆವಾಗಲೇ ಹೇಳ್ದಂಗೆ ಇದು ಮೂರನೇ ಅಂಗಡಿ. ಸೊ ಸುಸ್ತಾಗೋಯ್ತು ಮೂರನೇ ಅಂಗಡಿಗೇನೆ, ಯಾಕಂದರೆ ಹಬ್ಬದ ಕ್ರೌಡ್ಗೆ. ಸೊ ಅಲ್ಲಿಂದ ಚಾಟ್ಸ್ ತಿನ್ಕೊಂಡು ನೆಕ್ಸ್ಟು ಶಾಪಿಂಗ್ ಹೋಗೋಣ, ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ಚಾಟ್ಸ್ ತಿನ್ಕೊಂಡು ಮತ್ತೆ ಶಾಪಿಂಗ್ ಮಾಡೋಕೆ ಹೊರಟ್ವಿ. ಬಟ್ ಬಜಾರ್ ರೋಡಲ್ಲಿ ಗಾಡಿನ ಪಾರ್ಕಿಂಗ್ ಮಾಡಿದ್ರೆ ತೆಗಿಯೋಕ್ಕಾಗ್ತಿರ್ಲಿಲ್ಲ, ತೆಗೆದ್ರೆ ನೆಕ್ಸ್ಟ್ ಎಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಅನ್ನೋದಕ್ಕೆ ಪ್ಲೇಸ್ ಸಿಗ್ತಾ ಇರಲಿಲ್ಲ. ಅಷ್ಟು ಓಡಾಡಿದ್ದೀವಿ. ಸೊ ಫೈನಲಿ ಸೀನು ಮತ್ತು G7ಲ್ಲೇ ನನಗೂ ನನ್ನ ತಂಗಿಗೂ ಬಟ್ಟೆ ಸಿಕ್ತು, ತೊಗೊಂಡು ಮನೆಗೆ ಹೊರಟ್ವಿ.
ಗೈಸ್, ಬಜಾರ್ ರೋಡು ಯಾವ ರೇಂಜ್ ಕ್ರೌಡ್ ಐತೆ ಅಂದ್ರೆ ನಾವು ಬೇರೆ ಇರ ಬರ ಬಟ್ಟೆ ಅಂಗಡಿ ಎಲ್ಲ ಸುತ್ತಾ ಇದೀವಿ. ಹಬ್ಬದ ದಿನ ಬಟ್ಟೆ ಸಿಗ್ತಾ ಇಲ್ಲ ಗೈಸ್.
ನಿಜವಾಗ್ಲೂ ಬಟ್ಟೆ ಅಂಗಡಿಲಿ ಕೆಲಸ ಮಾಡೋರ್ನೆಲ್ಲ ಗ್ರೇಟ್ ಅಂತ ಹೇಳಬೇಕು. ಬೇರೆ ಟೈಮಲ್ಲಿ ಹೆಂಗೋ ಗೊತ್ತಿಲ್ಲ, ಹಬ್ಬದ ಟೈಮಲ್ಲಿ ಈ ಬಟ್ಟೆನ ಅವ್ರು ಯಾವ ಥರ ಮಡಿಸಿ ಮಡಗ್ಬೋದು, ಮತ್ತೆ ತೆಗ್ದು ತೋರಿಸ್ಬೇಕಲ್ಲ ಯಪ್ಪ. ಅದಕ್ಕೆ ನಮ್ಮ ಶಾಪಿಂಗ್ ಮುಗಿಯೋದೇ 8-9 ಗಂಟೆ ಆಗೋಯ್ತು. ಇನ್ನು ಪುನಿಯವ್ರಿಗೆ ಬಟ್ಟೆ ತೊಗೊಳ್ಳೇಬೇಕು ಹಬ್ಬಕ್ಕೆ, ಯಾಕಂದರೆ ಮೊದಲನೇ ಗೌರಿ ಗಣೇಶ ಹಬ್ಬ. ಸೊ ನಾವು ಯಾವಾಗಲೂ ರೆಗ್ಯುಲರಾಗಿ ತೊಗೊಳ್ಳೋ ನಕ್ಷತ್ರಕ್ಕೆ ಬಂದ್ವಿ. ಅಲ್ಲಾದ್ಮೇಲೆ ಇನ್ನೊಂದು ಕಡೆ ಹೋಗಿ ABC ಅನ್ನೋದ್ರಲ್ಲಿ ಒಂದೆರಡು ಈ ಥರ ನನಗೆ ಶರ್ಟ್ಗಳು ಹುಡುಕ್ತಾ ಇದ್ದೆ. ಸೊ ಅಲ್ಲೂ ಒಂದೆರಡು ಟೀ ಶರ್ಟ್ ತೊಗೊಂಡು ಮನೆಗೆ ಹೊರಟ್ವಿ. ಆ್ಯಕ್ಚುಲಿ ನನ್ನ ಪ್ರಿಯ ಬಟ್ಟೆಗಿಂತಲೇ ಪುನಿಯವ್ರ ಬಟ್ಟೆಗೇ ರೇಟ್ ಆಗಿದ್ದು. ಟೋಟಲ್ 7000 ಶಾಪಿಂಗ್ ಮಾಡಿದ್ವಿ.
ಗೌರಿ ಗಣೇಶ ಹಬ್ಬದ್ದು ಶಾಪಿಂಗು ಮುಗ್ದಿದೆ. ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅಷ್ಟು ಕ್ರೌಡ್ ಇತ್ತು. ಪುನಿಗೆ ABCಲಿ ಬಟ್ಟೆ ತೊಗೊಂಡು ಮತ್ತು ನಾವು ರೆಗ್ಯುಲರಾಗಿ ಹೋಗೋ ನಕ್ಷತ್ರದಲ್ಲೂ ಬಟ್ಟೆ ತೊಗೊಂಡು ಬಂದಿದ್ವಿ. ಸೊ ಎಲ್ಲನೂ ಬೆಳಗ್ಗೆ ತೋರಿಸ್ತೀವಿ. ನಮ್ಮಿಬ್ರದ್ದು ಸ್ಟಿಚಿಂಗ್ ಮಾಡೋಕೆ ಕೊಟ್ಬಿಟ್ಟು ಬಂದಿದ್ದೀವಿ ಆಲ್ರೆಡಿ. ಅವಳೆರಡು ಒಂದು ಟಾಪು ಒಂದು ಡ್ರೆಸ್ ತೊಗೊಂಡವಳೆ, ನಾನು ಒಂದು ಟಾಪು ಡ್ರೆಸ್ಸು ತೊಗೊಂಡಿದ್ದೀನಿ. ಸೊ ಈಗ ಊಟ ಮಾಡಿ ಮಲಗಿ ಬೆಳಗ್ಗೆಗೆ ಬೇಗ ಹೇಳಬೇಕು. ನಾನೊಬ್ಬಳೇ ಕೆಲಸ ಮಾಡಬೇಕಾಗಿರೋದ್ರಿಂದ ನಮ್ಮ ಅತ್ತೆ ಮನೆಯೆಲ್ಲ ಫುಲ್ ರೆಡಿ ಮಾಡಾಗಿದೆ. ಇವಾಗ ದೇವ್ರ ದೀಪ ಹಚ್ಬೇಕು. ದೇವ್ರ ಮನೆಗೆ ಎಲ್ಲ ರೆಡಿ ಆಗೈತೆ. ಹೂವು ಮಡಿಸಿ ದೇವ್ರ ಫೋಟೋಗೆ ರೆಡಿ, ದೇವ್ರ ಪೂಜೆ ಮಾಡಿದ್ರೆ ಆಯಿತು. ತಿಂಡಿ ಮಾಡಬೇಕಿನ್ನು. ಸೊ ಪೂಜೆ ಮಾಡಿಬಿಟ್ಟು ಸಿಗ್ತೀನಿ. ಇನ್ನು ನಾನು ರೆಡಿಯಾಗಿಲ್ಲ, ಇನ್ನೂ ಗೌರಿ ಗುಡಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆದರೆ ಹೋಗ್ತೀನಿ. ಸೊ ಫೈನಲಿ ನಾವು ಈ ಥರ ರೆಡಿಯಾಗಿ ಇವಾಗ ಗೌರಿ ಗುಡಿಗೆ ಹೋಗ್ತಾ ಇದ್ದೀವಿ. ಹೆಂಗೋ ಉಡ್ಸೋಳೆ ನನ್ನ ತಂಗಿ ಫಾಸ್ಟ್ ಫಾಸ್ಟಾಗಿ ಅಲ್ಲಿಂದ ಬಂದು ನೀಟಾಗಿ ರೆಡಿ ಆಗಬೇಕು. ಸೊ ಬನ್ನಿ ಹೋಗೋಣ. ಈಗ ರೆಡಿಯಾಗಿ ಹೋಗ್ತಾ ಇದೀವಿ. ನನ್ನ ತಂಗಿನೂ ಸ್ಯಾರಿ ಹಾಕಿದ್ದಾಳೆ.
ಲೇ, ಬಳೆ ಎತ್ಕೊಂಡಿನಿ.
ಇಲ್ಲಿ ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗ್ಬೇಕು.
ಫಸ್ಟ್ ಟೈಮ್ ಗೌರಿ ಗುಡಿಗೆ ಹೋಗಿದ್ದು ಮತ್ತು ಈ ಥರ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡೋಗ್ಬೇಕು ಅಂತ ಅಕ್ಕ ಹೇಳ್ಕೊಟ್ಟಿದ್ದು, ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ಅಲ್ಲಿ ಗೌರಿ ಮತ್ತು ಗಣೇಶನ ಕೂರಿಸಿದ್ರು, ಪೂಜೆ ಕೂಡ ಮಾಡಿದೆ. ತುಂಬಾ ಖುಷಿ ಆಯಿತು. ಯಾಕಂದರೆ ಅಂದ್ಕೊಂಡಿದ್ದೆ ಗೌರಿ ಗುಡಿಗೆ ಹೋಗಬೇಕು ಅಂತ. ಅದರಲ್ಲೂ ಮೊದಲನೇ ವರ್ಷ ಮದುವೆ ಆದ ಮೊದಲನೇ ವರ್ಷನೇ ಹೋದೆ, ತುಂಬಾ ಖುಷಿ ಆಯಿತು. ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಮನೆ ಕೆಲಸ ಎಲ್ಲ ಆಗಿ ಟೈಮ್ ಇದ್ದು ನೋಡಿ. ಸೊ ಅಲ್ಲಿ ಹೋಗಿ ದೇವ್ರಿಗೆ ಪೂಜೆ ಮಾಡಿ ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೂಡ ಕೊಡ್ತಾ ಇದ್ದೀನಿ. ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಮುಂದೆ ಆ್ಯಡ್ ಮಾಡ್ತಾ ಇರ್ತೀನಿ, ಹಾಗೆ ನೋಡಿ. ನಾನು ಹೋಗಿದ್ದ ಟೈಮ್ಗೆ 5 ಜನ ಸಿಕ್ಕಿದ್ರು. ಸೊ ಹಾಗಾಗಿ 5 ಜನಕ್ಕೂ ಅರ್ಶಿನ ಕುಂಕುಮ ಕೊಟ್ಟು ಬಂದೆ, ತುಂಬಾ ಖುಷಿ ಆಯಿತು.
ಪೂಜೆ ಎಲ್ಲ ಆಯಿತು. ಇವಾಗ ಅರ್ಶಿನ ದಾರ ಕಟ್ಟಿಸ್ಕೊಂಡು ಹೋಗ್ಬೇಕು ದೇವಸ್ಥಾನದಿಂದ. ಕೆಲವೊಂದಷ್ಟು ಜನ ಪೂಜೆ ಮಾಡ್ತಿದ್ದಾರೆ, ತೋರಿಸ್ತೀನಿ.
ಚೆನ್ನಾಗಿ ಬದುಕೋ ಮಗು, ಚೆನ್ನಾಗಿರು, ಸುಖವಾಗಿ ಬಾಳು, ಸಕಲವೂ ಯಶಸ್ಸಾಗಲಿ, ಸಕಲ ಕಷ್ಟಗಳೆಲ್ಲ ದೂರವಾಗಲಿ, ಸಕಲ ಕ್ಷೇತ್ರದಲ್ಲೂ ಜಯ ಸಿಗಲಿ.
ಪೂಜೆ ಮಾಡಾಯ್ತು ಇವಾಗ. ಪೂಜೆ ಮುಗಿಸ್ಕೊಂಡು ಆಚೆ ನಿಂತಿದ್ದೀವಿ. ಪುನಿಯವ್ರು ಬರಬೇಕು ದೇವಸ್ಥಾನಕ್ಕೆ. ನನ್ನ ತಂಗಿ ಫಸ್ಟ್ ಟೈಮ್ ಸೀರೆ ಹಾಕೊ ಬಂದಿರೋದು. ನಾನು ಈ ಥರ ಸ್ಯಾರಿ ಹಾಕೊಂಡು ಗೌರಿ ಗುಡಿಗೆ ಗೌರಿ ಹಬ್ಬದ ದಿನ ಬಂದಿರೋದು ನಾವಿಬ್ರು ಫಸ್ಟ್ ಟೈಮ್. ಏನೋ ಒಂಥರ ಖುಷಿ ಖುಷಿ ಫೀಲ್ ಐತೈತೆ. ದೇವ್ರ ಪೂಜೆನೂ ಚೆನ್ನಾಗಿ ಮಾಡಿದ್ವಿ.
ನಾನು ಗೌರಿ ಗುಡಿಗೆ ಬಂದೆ.
ಅದಕ್ಕೆ ಗೌರಿ ಗುಡಿಗೆ ಬಂದು ಇದೇ ಫಸ್ಟ್ ಟೈಮ್ ಬಂದಿರೋದು ಗೌರಿ ಗುಡಿಗೆ ನಾವಿಬ್ರು ಬಂದಿದ್ವಿ.
ನಾನು ಬಂದಿಲ್ಲ.
ಅದೇ ಚಿಕ್ಕವರಿದ್ದಾಗ ಈ ಥರ ಡ್ರೆಸ್ ಸೀರೆ ಹಾಕೊ ಬಂದಿದ್ದ, ಡ್ರೆಸ್ ಹಾಕೊ ಬಂದಿದ್ದು.
ಎಂಥದ್ದು ಇಲ್ಲ. ಇಲ್ಲ, ಡ್ರೆಸ್
ಫಸ್ಟ್ ಟೈಮ್ ಸ್ಯಾರಿ ಹಾಕೊಂಡು ಬಂದಿದ್ದಾಳೆ. ಸೊ ಪುನಿಗಾಗಿ ವೆಯ್ಟ್ ಮಾಡ್ತಿದೀವಿ.
ನೆಕ್ಸ್ಟ್ ಹೋದ ವರ್ಷ.
ಪೂಜೆ ಎಲ್ಲ ಮುಗೀತು, ಮನೆಗೆ ಹೋಗ್ಬೇಕು. ತಿಂಡಿಗೆ ಊಟಕ್ಕೆ ಕರೆದಿದ್ರು, ತಿಂಡಿಗೂ ನಮ್ಮ ಅಕ್ಕನ ಮನೆಗೆ ಬಂದಿದೀವಿ. ನನ್ನ ತಮ್ಮ ಬಂದಿದ್ದಾನೆ. ಇವನಲ್ಲ ನನ್ನ ತಮ್ಮ.
ವೇಸ್ಟ್ ಬಾಡಿ.
ಎಲ್ರೂ ನಮ್ಮ ಅಭಿ ಕಾಣಿಸ್ತಾರಿಲ್ಲ. ಏ ಬಾರ, ಅಲ್ಲೇನೋ ಮಾಡ್ತಿದ್ದೀನಿ ನಾನು, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ತಮ್ಮ ಅಂತ ಇವನ್ ಕಾಣಿಸ್ಬಿಟ್ಟ.
ಬ್ರೈಟ್ನೆಸ್ ಕೊಡಿ ಕಾಣಿಕಿಲ್ಲ, ಬ್ರೈಟ್ನೆಸ್ ಕೊಡಿ.
ಜಾಸ್ತಿ ಆಡ್ತಾನೆ ಗೈಸ್ ಇವನು. ನನ್ನ ತಮ್ಮ, ಇವನು ನನ್ನ ತಮ್ಮ, ಆದ್ರೆ ತಮ್ಮ ಅಲ್ಲ.
ತಮ್ಮನ್ ತರ ಅಲ್ಲ.
ಫೋಟೋ. 1 ಗಂಟೆಲಿ ತಿಂಡಿ ತಿಂತಾ ಇದೀವಿ ಗೈಸ್ ನಾವು. ನಮ್ ಬಿಟ್ಬಿಟ್ಟು ಇವ್ರು ತಿಂಡಿ ತಿಂದ್ಬಿಟ್ಟು ಕೂತವ್ರೆ ಗೈಸ್.
ತಿಂಡಿ ಆದಮೇಲೆ ನಾನು ವ್ಲಾಗ್ ಮಾಡೋದನ್ನೇ ಮರೆತ್ಬಿಟ್ಟಿದ್ದೆ. ಸೊ ಮತ್ತೆ ಮಧ್ಯಾಹ್ನ ಊಟ ಅಕ್ಕನ ಮನೆಯೇ ಕರೆದಿದ್ರು ನಮ್ಮನ್ನ, ಫಸ್ಟ್ ಮದುವೆ ಹೆಣ್ಣು ಗಂಡು ಅಂದ್ಬಿಟ್ಟು. ಸೊ ಜಾಮೂನ್ ಕೂಡ ಮಾಡಿದರು, ತಿನ್ಕೊಂಡು ಅಕ್ಕನ ಮನೆಯೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೆಕ್ಸ್ಟು ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ದೀವಿ.
ನನ್ನ ತಂಗಿಯವರು ನಾನು ಇಲ್ದಿದ್ದಾಗ ಮಧ್ಯಾಹ್ನ ಯಾವುದೋ ಪ್ಲೇಸ್ ನೋಡಿ ಫೋಟೋ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ. ಚೆನ್ನಾಗಿ ಬಂದೈತೆ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಿದ್ದೀನಿ. ಹೆಂಗೈತೆ ತೋರಿಸ್ತೀನಿ ಬನ್ನಿ. ಈ ಥರ ಇದೆ ಪ್ಲೇಸು. ಇಲ್ಲಿಗೆ ಇಷ್ಟೊತ್ತಲ್ಲಿ ಫೋಟೋ ತೆಗ್ಸ್ಕೊಳಕ್ಕೆ ಬಂದಿದ್ದೀನಿ. ಸೊ ಬೇಗ ಬೇಗ ತೆಗ್ಸ್ಕೊಂಡು ಹೊರಡ್ಬೇಕು. ನಮ್ಮ ಮನೆಗಳಿರೋದು ಅಲ್ಲಿ ನೋಡಿ. ನಮ್ಮ ಕಲೆಗಾರ ಚಂದು ಎಂಥ ಪ್ಲೇಸಿಗೆ ಬಂದಿದ್ದೀವಿ ಅಂತ ಯಾರಾದ್ರೂ ಗೊತ್ತಾರೆ ಮಕ್ಕಕ್ಕೆ ಹೋಗಿದ್ದಾರೆ ಮನೇಲಿ. ಆ ಬಾವಿ ನೋಡಿದ್ರೇನೆ ತಲೆ ಸುತ್ತ ಬತ್ತದೆ. ನಾವು ಈಗ ರೆಡಿ ಆಗಿದ್ದೀವಿ. ಅಕ್ಕನ ಮನೆಯಿಂದ ಪೂಜಕ್ಕನ ಮನೆಗೆ ಹೋಗ್ತಾ ಇದೀವಿ. ಬೆಳಗ್ಗೆಯಿಂದ ಊಟ ತಿಂಡಿ ಎಲ್ಲ ನಮ್ಮ ಅಕ್ಕನ ಮನೆನೇ ಆಯಿತು. ಸೊ ಇವಾಗ ಪೂಜಕ್ಕನ ಮನೆಗೆ ಹೋಗ್ತಾ ಇದೀವಿ. ಈಗ ನಮ್ಮ ಅಕ್ಕ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ, ತಗೊಂಡು ಅಲ್ಲಿಂದ ಹೊರಡ್ಬೇಕು.
ರೇಷ್ಮಾ ಹಾಯ್.
ಈಗ ಅಕ್ಕ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಹಾಡು ಹಾಕ್ಕೊಂಡಿದ್ರು, ಅದ್ರದ್ದು ಕಾಪಿ ರೈಟ್ಸ್ ಬರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇವರು ರಾಜಣ್ಣ ಅವ್ರ ಅಕ್ಕ, ಅವಿಚಂದ್ ಅವರಮ್ಮ. ಸೊ ಇಲ್ಲಿಂದ ಅರ್ಶಿನ ಕುಂಕುಮ ತಗೊಂಡು ನೆಕ್ಸ್ಟು ಪೂಜಾಕನ ಮನೆಗೆ ಹೊರಡಬೇಕು. ನನಗೆ ಈ ಥರ ಅರ್ಶಿನ ಕುಂಕುಮ ತೊಗೊಳ್ಳೋದೆಲ್ಲ ವಸ್ತು ನನಗೆ ಮದುವೆ ಆಗಿರೋ ಫೀಲ್ ಕೊಡ್ತಾ ಇದೆ, ಮೊದಲನೇ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ. ಸೊ ಅಕ್ಕ ನನಗೆ ಸ್ಪೆಷಲಾಗಿ ಸ್ಯಾರಿ ಕೂಡ ತಂದಿದ್ದರು ಆ್ಯಂಡ್ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇವಾಗ ನಾನು ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಇದನ್ನೆಲ್ಲ ನಾನು ನೋಡ್ಕೊಂಡಿದ್ದೆ ಬೇರೆಯವ್ರ ಹತ್ರ ಈ ಥರ ಮಾಡ್ಕೋಬೇಕು ಅಂತ. ಹಾಗಾಗಿ ಆಮೇಲೆ ಅಕ್ಕನೂ ಹೇಳ್ಕೊಟ್ಟಿದ್ರು, ಫಸ್ಟ್ ಯಾವಾಗಲೂ ಅರ್ಶಿನ ಕುಂಕುಮನ ತಾಲಿಗೆ ಇಟ್ಕೋಬೇಕು ಅಂತ. ನಂಗೆ ಅದೆಲ್ಲ ಗೊತ್ತಿರಲಿಲ್ಲ. ಸೊ ನಾನು ತೊಗೊಂಡಾದ್ಮೇಲೆ ನನ್ನ ತಂಗಿ ಸುಮ್ಮನೆ ನೋಡಿ ಅವಳು ಕುಂಕುಮ ಇಟ್ಕೊಳ್ಳೋಕೆ ಹೆಂಗಾಡ್ತಾಳೆ ಅಂತ. ಅಕ್ಕ ನನಗೆ ಸ್ಯಾರಿನ ಕೊಡ್ತಾಯಿದ್ರು, ಅದ್ರ ಕೆಳಗಡೆ ಇನ್ನೊಂದಿತ್ತು, ಅದಕ್ಕೆ ಎರಡು ನನಗೇನ ಅಂತ ರೇಗಿಸ್ತಾ ಇದ್ದೆ.
ನಾವೀಗ ಪೂಜಕ್ಕನ ಮನೆಗೆ ಬಂದಿದ್ದೀವಿ. ನಾವು ದಿವ್ಯಾಕ್ಕನ ಮನೆ ಅರ್ಶಿನ ಕುಂಕುಮ ಮುಗಿಸ್ಕೊಂಡು ಈಗ ಪೂಜಕ್ಕನ ಮನೆಗೆ ಬಂದಿದ್ದೀವಿ. ಇಲ್ಲಿ ಅರ್ಶಿನ ಕುಂಕುಮ ತಗೊಂಡು ನೈಟ್ ಊಟ ಮಾಡ್ಕೊಂಡು ಹೊರಡಬೇಕು. ಇವಾಗ ತಾನೇ ಡ್ರೆಸ್ ಚೇಂಜ್ ಮಾಡಿದೆ, ಇವಾಗ ಕಂಫರ್ಟೇಬಲ್ ಅನ್ನಿಸ್ತಾ ಇದೆ ಅಷ್ಟೆ.
ಬೆಳಗ್ಗೆಯಿಂದ ಸ್ಯಾರಿಲಿದ್ದೆ ಟಯರ್ಡಾಗಿ ಹೋಗಿದ್ದೆ. ಆಮೇಲೆ ಊಟಕ್ಕೆಲ್ಲ ಕಂಫರ್ಟೇಬಲಾಗಿ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಸ್ಯಾರಿ ಚೇಂಜ್ ಮಾಡಿಕೊಂಡು ಊಟಕ್ಕೆ ಬಂದ್ವಿ. ಇವರು ಸ್ಪೆಷಲಾಗಿ ಏನಾಯಿತು ಶಾವಿಗೆ ಮತ್ತು ಏನೋ ಮಾಡಿದರು.
ಊಟ ಮಾಡ್ತಾ ಇದ್ದೀವಿ ಗೈಸ್ ಈಗ ನಾವು. ಏ ಏನೋ ನಾನು ಲಾಗ್ ಮಾಡಬಾರ್ದಾ?
ಸಬ್ಸ್ಕ್ರೈಬ್ ಮಾಡಿ ಅವಳನ್ನ.
ಏನೋ ಏನೋ ಏನೇನೋ ಮಾತಾಡ್ತೀಯಾ?
ಆ್ಯಕ್ಚುಲಿ ಇದು ಈ ಹಬ್ಬಕ್ಕೆ ಫೇಮಸ್ಸು ಶಾವಿಗೆ ಮತ್ತು ಕಾಯಿ ಎಳ್ಳು ಅಂತ ಏನೋ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಚಂದು ತಿಂತಾನೆ ಇರಲಿಲ್ಲ, ನನಗೂ ತಿನ್ನೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ತುಂಬ ವರ್ಷ ಆದಮೇಲೆ ತಿಂತಾ ಇರೋದು. ಚೆನ್ನಾಗಿರುತ್ತೆ, ಬಟ್ ನಮಗೆ ಏನೋ ಹೊಸದು ಅನ್ನೋ ಥರ.
ಊಟ ಕೂತಿ ಯಾಕೆ ಕೂತಿದ್ದೆ ಊಟಕ್ಕೆ? ಎಲ್ಲಾನು ಬೇಡ ಬೇಡ ಅನ್ನಕ್ಕೆ.
ಮಟನ್ ಚಿಕನ್ ಹಿಂಗೆ.
ಇಲ್ಲೂ ಅನ್ನ ಸಾಂಬಾರು, ಕೋಸಂಬರಿ ಮತ್ತು ಬಜ್ಜಿ, ಇಲ್ಲೂ ಕೂಡ ಜಾಮೂನ್ ಮಾಡಿದರು. ಅಕ್ಕನ ಮನೆ ಜಾಮೂನ್ ತಿಂದ್ಬಿಟ್ಟಿದ್ವಿ. ಆಮೇಲೆ ಇಲ್ಲಿ ಊಟ ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಬೆಳಗ್ಗೆ ಜಾಮೂನ್ ತಿನ್ನೋಣ ಅಂದ್ಬಿಟ್ಟು ಜಾಮೂನ್ ಹಾಕಿಸ್ಕೊಳ್ಳಿಲ್ಲ.
ಸೊ ಪೂಜಕ್ಕನ ಮನೇಲೂ ಅರ್ಶಿನ ಕುಂಕುಮ ತಗೊಂಡಾಯ್ತು. ಇವಾಗ ನಮ್ಮ ಮನೆಗಳಿಗೆ ಹೊರಡ್ತಾ ಇದ್ದೀವಿ. ಈ ಸಲ ಬ್ಯುಸಿಲಿ ಗಣಪತಿ ಮಂಟಪದ ಹತ್ರನೇ ಹೋಗೋಕ್ಕಾಗಿಲ್ಲ, ಕತ್ಲಲ್ಲಿ ಏನೂ ಕಾಣಿಸ್ತಿಲ್ಲ, ಎಲ್ಲ ರೆಡಿ ಮಾಡಿದ್ದಾರೆ. ನಾನು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಕ್ಕೆ ಆಗಿಲ್ಲ, ಬೆಳಗ್ಗೆ ಹೋಗ್ಬೇಕು ಅಲ್ಲಿಗೆ. ನಾವು ಹೋದ್ಸಲ ಫುಲ್ ಗಣಪತಿ ಹತ್ರನೇ ಇದ್ವಿ, ಈ ಸಲ ಗಣಪತಿ ಹತ್ರನೇ ಹೋಗಿಲ್ಲ. ಇಷ್ಟೆಲ್ಲ ನಮ್ಮ ಬಾಯ್ಸೇ ರೆಡಿ ಮಾಡಿರೋದು. ಫೋನ್ ಮಾಡಿ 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 ಅಕ್ಕ ಅಕ್ಕ ಬನ್ನಿ ಬನ್ನಿ ಅಂತವ್ರೆ. ನಮ್ಗೆ ಎಷ್ಟು ಕೆಲಸ ಅಂದರೆ ಮದುವೆ ಆಗ್ಬಿಟ್ಟು ಹೇಳಕ್ಕಾಯ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಸೊ ಇವಾಗ ಹೋಗಿದ್ದಾರೆ, ಫೋನ್ ಸ್ಟ್ರಕ್ ಆಗ್ತಿದೆ.
ಇವಾಗ ರೆಡಿ ಆಗಿದ್ದೀವಿ. ಬೆಳಗ್ಗೆಯಿಂದ ವೀಡಿಯೋ ಕಡೆ ನೆನಪೇ ಆಗಿಲ್ಲ, ಫೋನ್ ಬಿ ದೊಡ್ಡದೋಗಿ ಹ್ಯಾಂಗ್ ಆಗಿಬಿಟ್ಟು ಬೆಳಗ್ಗೆಯಿಂದ ವೀಡಿಯೋ ಕಡೆ ನೆನಪೇ ಆಗಿಲ್ಲ. ರೆಡಿಯಾಗಿಕ್ಕಿಂತ ಮುಂಚೆ ಸಿಗಬೇಕಿತ್ತು, ಫೈನಲಿ ರೆಡಿಯಾಗಿ ಸಿಕ್ಕಿದ್ದೀವಿ. ಇವಾಗ ತಿಂಡಿ ಮಾಡಿಕೊಂಡು ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡು ಈ ಡ್ರೆಸ್ಸಲ್ಲಿ ಆಮೇಲಿಂದ ಸಿಗ್ತೀನಿ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಹೊರಗಡೆ ಗಣಪತಿಗೆ ರೆಡಿ ಮಾಡ್ತಿದ್ದಾರೆ. ನಮ್ಮ ಏರಿಯಾ ಗಣಪತಿನ ಕೂರಿಸ್ತಾ ಇದೀವಿ. ಒಂದ್ಸಲ ಫುಲ್ ಗಣಪತಿ ಹತ್ರನೇ ಇದ್ವಿ. ಈ ಸಲ ನಾನು ನನ್ನ ತಂಗಿ ಗಣಪತಿ ಹತ್ರನೇ ಹೋಗಿಲ್ಲ. ಹುಡುಗರು ಕರೆದು ಕರೆದು ಸಾಕಾಗಿ ಅವರೇ ಸುಮ್ಮನೆ ಕೆಲಸ ಮಾಡ್ಕೊತಾ ಇದ್ದಾರೆ. ಸೊ ಬನ್ನಿ ಹೋಗುವ. ನಾವು ಈಗ ರೆಡಿಯಾಗಿ ತಿಂಡಿಗೆ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಸಿಟಿಲಿ ಕೆಲಸ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ತಿಂಡಿ ಮಾಡಕ್ ಕೂತಿದ್ದೀವಿ. ಬೆಳಗ್ಗೆ ತಿಂಡಿ ಟೈಮ್ ಬಂದು 11 ಗಂಟೆ ಆಗಿದೆ ಅನ್ಸುತ್ತೆ. 11 ಗಂಟೆ ಆಗಿದೆ. ಇವಾಗ ತಿಂಡಿ ತಿನ್ನಕ್ ಕೂತಿದ್ದೀವಿ. ಪೂಜೆ ನಡೀತಾ ಇದೆ ಇಲ್ಲಿ. ಅಲ್ಲಿ ತಿಂಡಿ ಮಾಡಿದ್ದಾರೆ, ಇಡ್ಲಿ ವಡೆ.
ಪೂಜಾಕ ತಿಂಡಿಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ತಿಂಡಿಗೆ ಹೋದ್ವಿ. ಇಡ್ಲಿ ಅಂದ್ಕೊಂಡ್ವಿ. ಇಡ್ಲಿ ಆದಮೇಲೆ ಪಲ್ಯ, ಚಟ್ನಿ ಮತ್ತು ವಡೆ ಸುಮ್ಮ ತಂದು ಹಾಕ್ತಾನೆ ಇದ್ದಾರೆ. ಸೊ ತಿಂಡಿ ಮಾಡ್ತಾಯಿದ್ದೀವಿ ಇವಾಗ ನಾವು.
ಇಡ್ಲಿ, ಪಲ್ಯ, ಚಟ್ನಿ, ವಡೆ, ಜಾಮೂನ್. ಈಗ ಪೂಜಕ್ ಅವ್ರ ಮನೆಯಿಂದ ತಿಂಡಿ ತಿನ್ಕೊಂಡು ರಾಜಣ್ಣನ ಮನೆ ಹತ್ರ ಹೋಗ್ತಿದೀವಿ. ರಾಜಣ್ಣನ ಮತ್ತೆ ಮನೆ ಹತ್ರ ಹೋಗಕ್ ರೀಸನು ಫೋಟೋ ಶೂಟ್ ಮಾಡ್ಕೊಳಕ್ಕೋಸ್ಕರ. ಜಡ ಹಾಕಿಸ್ಕೋಬೇಕಿತ್ತು, ಸರೋಜಕ್ಕ ಹಾಕೊಟ್ರು. ಸೊ ಈಗ ಅಲ್ಲಿಂದ ರಾಜಣ್ಣನ ಮನೆ ಹತ್ರ ಹೋಗ್ತಿದೀವಿ. ಮಳೆ ಬತ್ತೈತೆ, ಮಾಡ್ಕೊಂಡಿರೋ ಮೇಕಪ್ ಎಲ್ಲ ಹೋಗುತ್ತೆ. ವಿಡಿಯೋ ಮಾಡಿದ್ರೆ ಅಲ್ಲಿ ಸಿಗ್ತೀನಿ. ಎಲ್ಲರೂ ಮಿಂಚ್ತಾ ಇದಾರೆ. ಇವತ್ತು ನಮ್ಮ ಅಕ್ಕಂದು ಬರ್ತಡೇ ಗೈಸ್, ನಮ್ಮ ದಿವ್ಯಕ್ಕಂದು ಬರ್ತಡೇ. ಮಾಡ್ದಾಗ್ಲೇ ಅವಿ ಇರಲ್ಲ ನೋಡಿ. ಎಲ್ಲ ಗಣೇಶ ಹಬ್ಬದ ದಿನ ಮಿಂಚ್ತಾ ಇದಾರೆ.
ಈಗ ಹಾಯ್.
ಹಾಯ್, ಹಲೋ. ನಮ್ಮ ಅಕ್ಕನ ಬರ್ಡೇ, ಎಲ್ಲ ವಿಶ್ ಮಾಡ್ಬಿಡಿ.
ಓ.
ನಮ್ಮ ಅಣ್ಣ ಎಲ್ಲಿ? ನಮ್ಮ ಯಶುಮ ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ ಆಯ್ತಾ? ಈಗ ಫೋಟೋ ಶೂಟ್ ಮಾಡ್ಕೋಬೇಕು ಗೈಸ್. ನಿನ್ನೆ ಹೋಗಿದ್ದ ಜಾಗಕ್ಕೆ ಮತ್ತೆ ಫೋಟೋ ಶೂಟ್ ಮಾಡ್ಕೊಳಕ್ ಹೋಗ್ತಾ ಇದೀವಿ. ಬೈತಾ ಇದ್ದಾರೆ ಹೋಗ್ಬಿಡಿ ಅಂತ, ಆದ್ರೆ ನಾವು ಕೇಳೋರ ಹೋಗ್ತಾ ಇದೀವಿ. ಆದ್ರೆ ಬೇರೆ ರೂಟಲ್ಲಿ ಹೋಗ್ತಾ ಇದೀವಿ. ಇದೇ ಹತ್ರ ಐತಲ್ರೋ. ಬೆಳಗ್ಗೆಯಿಂದ ಫ್ರೀನೇ ಇರಲಿಲ್ಲ, ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ನಿನ್ನೆಯಿಂದ ಹೋಗಿಲ್ಲ ಗಣಪತಿ ಹತ್ರ, ಇವತ್ತು ಹೋಗ್ತಿದ್ದೀನಿ. ನಮ್ಮ ಏರಿಯಾ ಗಣಪತಿನ ತೋರಿಸ್ತೀನಿ ಬನ್ನಿ. ಗಣಪತಿ ಮುಂದೆ ಎಲ್ಲ ರೆಡಿ ಆಗ್ತಾ ಇದೆ. ರಂಗೋಲಿ ಬಿಡಿ ಅಂತವ್ರೆ. ನನಗೆ 5ರಿಂದ 5, 8ರಿಂದ 8 ಬಿಟ್ಟು ಯಾವ ರಂಗೋಲಿನೂ ಬಿಡಕ್ಕೆ ಬರಲ್ಲ. ನಮ್ಮ ಏರಿಯಾದವ್ರು ಎಲ್ಲರನ್ನೂ ಕೇಳ್ಕೊಬಂದೆ, ಅವರು ಯಾರೂ ಬರಲ್ಲ ಅಂತ ಹೇಳ್ತವ್ರೆ. ನೋಡೋಣ ಯಾರು ಸಿಗ್ತಾರೆ ಅಂತ. ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ. ಏ ಯಾರಿಗೂ ಬೇಡ, ಅಲ್ಲಿ ಯಾರು ಇಲ್ಲ ಕಂಡ್ರು, ಬಿಡೋರೆಲ್ಲ ಊರಿಗೆ ಹೊಟ್ಟೋಗವ್ರೆ. ಅವ್ರ ಬಾಕ್ಲು ಇಲ್ಲ. ಹಾ, ಲೈಟ್ ಹಾಕು ಫಸ್ಟ್ ಒಳಗೆ. ದೇವರ ಪೂಜೆ ಸಾಮಾನೆಲ್ಲ ಇಲ್ಲಿ ತಂದಿಟ್ಟಿದ್ದಾರೆ. ಅಲ್ಲಿ ಇನ್ನೂ ವಾಲ್ ಡೆಕೋರೇಷನ್ ಮಾಡ್ಸಿದ್ದಾರೆ. ಇನ್ನೂ ಗಣಪತಿನ ತರಕ್ಕೂ ಹೋಗಿಲ್ಲ. ಸೊ ಡೆಕೋರೇಷನ್ ಮುಗಿದ್ಮೇಲೆ ನೋಡಬೇಕು, ಇರಬೇಕು ಕೇಳು ಪುನೀನ.
ಡೆಕೋರೇಷನ್ ನಡೀತಾ ಇದೆ, ಇನ್ನೂ ಡೆಕೋರೇಷನ್ ಆಗಿಲ್ಲ. ಇನ್ನೆಷ್ಟೊತ್ತಿಗೆ ತಗೊಬರೋದು? ಪ್ರಿಯಾ ಮೇಡಮ್ ಅವರು ಇಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಗಣಪತಿ ತರಕ್ಕೆ ಹೋಗಿದ್ದಾರೆ ಹುಡುಗರು. ಇನ್ನೇನು ಕೆಲವೇ ನಿಮಿಷದಲ್ಲಿ ನಮ್ಮ ಏರಿಯಾ ಗಣಪತಿ ಬರುತ್ತೆ. ಸೊ ವೆಯ್ಟ್ ಮಾಡ್ತಾ ಇರಿ. ಒಳಗಡೆ ಎಲ್ಲ ಡೆಕೋರೇಷನ್ ಆಗಿದೆ, ಇನ್ನೇನು ಗಣಪತಿನ ತಂದು ಕೂರ್ಸೋದಷ್ಟೇ. ಮಳೆ ಬರ್ತಾ ಇದೆ, ಆಚೆ ರಂಗೋಲಿನೂ ಕೂಡ ಬಿಟ್ಟಾಯಿತು. ನಾವೇ ಬಿಟ್ಟಿರೋದು ಗೈಸ್, ಅದರಲ್ಲೂ ತಪ್ಪಾಗ್ಬಿಟ್ಟಿತ್ತು, ಅದನ್ನ ಆಲ್ಟರ್ನೇಟ್ ಮಾಡಿ ಬಿಡಿಸಿದ್ದೀವಿ. ಸೊ ಇನ್ನೇನು ರೆಡಿ ಮಾಡ್ಕೊತಾ ಇದ್ದೀವಿ ಎಲ್ಲಾನು. ಗಣಪತಿ ಮಾತ್ರ ಇನ್ನೂ ಬಂದಿಲ್ಲ. ಎಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ, ಗಣಪತಿ ಬರ್ತಾ ಇದೆ. ಫ್ರಂಟ್ ನಿಂತ್ಕೋ ಪ್ರಿಯಾ.
ಗಣಪತಿ ಕಾಣ್ತಾ ಇದೆ ಅಲ್ಲಿ.
ಹಂಗೆ ಬರೋದೆಲ್ಲ ಮಾಡ್ಕೋಬೇಕು. ಗಣಪತಿ ಬಂದಿದೆ, ಈಗ ಡಯಾಸ್ ಕೂರಿಸ್ತಿದ್ದಾರೆ. ಫೈನಲಿ ನಮ್ಮ ಏರಿಯಾ ಗಣಪತಿ ಬಂತು. ಸ್ವಲ್ಪ ಲೇಟ್ ಆಯಿತು, ಬಟ್ ಪೂಜಾರು ತುಂಬಾ ನೀಟಾಗಿ ಪೂಜೆ ಮಾಡಿಕೊಟ್ರು. ಆ ಕ್ಲಿಪ್ಪಿಂಗ್ಸ್ನ ಮುಂದೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಗಣಪತಿ ಮಾತ್ರ ತುಂಬಾ ಚೆನ್ನಾಗಿತ್ತು ಈ ಸಲ. ಸೊ ಫೇಸ್ನ ತೆಗೆದ್ಮೇಲೆ ನೀವೇ ನೋಡೋರಂತೆ, ನಿಮಗೆ ತೋರಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ.
ಗಣಪತಿ ಬಂದಾಗಿದೆ, ಈಗ ಪೂಜಾರರು ಬಂದು ಕೂರಿಸ್ಬೇಕು, ಎಲ್ಲ ವೆಯ್ಟ್ ಮಾಡ್ತಿದ್ವಿ.
ಸೊ ಪೂಜಾರು ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಗಣಪತಿಗೆ ವಿದ್ಯಾ ಗಣಪತಿಗೆ ವಿದ್ಯಾ ಗಣಪತಿಗೆ ವಿದ್ಯಾ ಗಣಪತಿಗೆ ಜೈ ವಿದ್ಯಾ ಗಣಪತಿ.
ಜೈ ಜೈ.
ನಮ್ಮ ಗಣಪತಿಗೆ ಹೋದ ಸಲ ಪೂಜೆ ಮಾಡಿಕೊಟ್ಟಿದ್ದು ಇವರೇನೆ, ಈ ಸಲನೂ ಇವರೇ ಮಾಡೋದು. ತುಂಬಾ ನೀಟಾಗಿ ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡ್ತಿದ್ರೆ ನೋಡೋಕ್ಕೇ ಏನೋ ಒಂಥರ ಖುಷಿ. ಯಾವುದೇ ರೀತಿ ಮ್ಯೂಸಿಕ್ ಆ್ಯಡ್ ಮಾಡೋಂಗಿಲ್ಲ, ಕಾಪಿರೈಟ್ಸ್ ಬರುತ್ತೆ, ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಹೂವು ಅಲಂಕಾರ ಮಾಡ್ತಾರೆ.
ಲೂಸ್ ಆಗ್ಬಿಡ್ತದೆ, ಹಿಂಗೆ ಟೈಟಾಗಿ ಕಟ್ಟಿರ ಅಂತ ಹೇಳಿದ್ ನಾನು.
ಅದ್ ಮಾಡಿದೀನಿ ಅನ್ಕೊಂಡೆ ಮಾಡೋದು.
ಸಾಕಾ? ಕೈ ಹೊರ್ಗಡೆಗೆ ಬೇಕೋ ಒಳಗಡೆನೆ?
ಹಾ, ಹಿಂಗೆ ಇರ್ಲಿ ಬಿಡಿ.
ದೇವರಿಗೆ ಹೂವಿನ ಅಲಂಕಾರ ಎಲ್ಲ ಮುಗೀತು, ಇವಾಗ ಪೂಜೆ ಮಾಡ್ತಾರೆ. ಸೊ ಪೂಜೆ ನೋಡ್ಕೊಂಬರೋಣ.
ಬಾಳೆಹಣ್ಣು ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಮಾಡೋದು. ಹಂಗೇನೆ ಹೋದ್ ಸಲನೂ ಮಾಡಿದ್ವಿ.
ಒಂದ್ ಕಲ್ಲಿಡ್ಬೇಕು ತಾನೆ?
ಹೊಡಿ ಹೊಡಿ ಇಲ್ಲಿ.
ಏ ಅಣ್ಣ, ಬೀಳಲ್ಲ. ಕೊಟ್ಟ.
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ತುಂಬ ಜನ ಬಂದಿದ್ದರು. ಸೊ ಅವರಿಗೆಲ್ಲರಿಗೂ ಪ್ರಸಾದನ ಕೊಡ್ತಾ ಇದ್ದೀವಿ.
ಪೂಜೆ ಮುಗ್ದಿದೆ. ಇವಾಗ ಪ್ರಸಾದ ಎಲ್ರಿಗೂ ಹಂಚಿ ಜನ ಎಲ್ಲ ಹೊರಟ್ರು. ಸೊ ಇವಾಗ ನಾವು ನಮ್ಮ ಏರಿಯಾ ಬಾಯ್ಸು ತುಂಬಾನೇ ಸ್ಟ್ರಗಲ್ ಪಟ್ಟಿದ್ದಾರೆ. ಅವ್ರನ್ನೆಲ್ಲ
ನಾವು
ಇಲ್ಲ, ಅವರೇ ದೊಡ್ಡವರು.
ಏನು ಮಾಡಕ್ಕಾಗಲ್ಲ, ಪಡ್ಲೇಬೇಕು ಕಷ್ಟ.
ಏ, ನಿಮ್ಮ ಅಣ್ಣ ಕರ್ಸು ಗಣಪತಿ ಬಿಡು.
ಒಬ್ರು ಅಧ್ಯಕ್ಷರು ಮಿಸ್.
ಸೊ ಇವತ್ತು ಫಸ್ಟ್ ಪೂಜೆ ಮುಗ್ದಿದೆ. ನಮ್ಮನೆ ಬಿಟ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ಕೋತವ್ರೆ ಗೈಸ್.
ನಾವು ಹೊಸ್ದಾಗಿ ಮದುವೆ ಆಗಿರೋದ್ರಿಂದ, ಮೊದಲನೇ ವರ್ಷ ಆಗಿರೋದ್ರಿಂದ ಎಲ್ಲರೂ ಮನೆ ಹಬ್ಬಕ್ಕೆ ಊಟಕ್ಕೆ ಕರೀತಿದ್ದಾರೆ. ಇವ್ರ ಮನೆಗೆ ನಾವು ಹೋಗ್ಲೇಬೇಕು, ಇಲ್ಲ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ರಾಜಣ್ಣನ ಮನೆ ಹತ್ರ ಇರೋರ ಮನೆಗೆ ಹಬ್ಬಕ್ಕೆ ಬಂದಿದ್ವಿ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಹೊರಡಬೇಕು. ಇವರಂತೂ ಎಷ್ಟು ವೆರೈಟಿ ಮಾಡಿದ್ರು ಅಂದರೆ,
ಊಟ ಮಾಡ್ತಾ ಇದೀವಿ ಈಗ ನಾವು ಊಟ.
ಸೈಡ್ಸಲ್ಲೇ ಹೊಟ್ಟೆ ತುಂಬೋಗ್ತಿತ್ತು. ಚಿತ್ರಾನ್ನ, ಅನ್ನ, ಸಾಂಬಾರು, ಮೊಸರನ್ನ ಅಂತ ಎಲ್ಲನೂ ಮಾಡಿದರು. ನನಗಂತೂ ಹೊಟ್ಟೆ ಫುಲ್ಲಾಗಿ ಹಸ್ದ್ಬಿಟ್ಟಿತ್ತು. ಸೊ ನನ್ನ ತಟ್ಟೆ ತುಂಬ ಹಾಕಿಸ್ಕೊಂಡು ನೆಮ್ಮದಿಯಾಗಿ ಫುಲ್ಲಾಗಿ ಊಟ ಮಾಡಿಬಿಟ್ಟೆ.
ಊಟ ಕರೆದಿದ್ರು, ಊಟ ಮಾಡ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you, I love you, bye bye, good night.